ಸಾವಿತ್ರಕ್ಕ, ಚಿನ್ನು ಫೋನ್ ಮಾಡಿದ್ಲಾ? ಮಾಡಿದ್ಲು ಮಾಡಿದ್ಲು. ಹೆಂಗಿದ್ದಾಳಂತೆ? ಪರವಾಗಿಲ್ವಾ? ಚೆನ್ನಾಗಿದ್ದಾಳ? ಹ್ಞೂ, ಚೆನ್ನಾಗಿದ್ದಾಳಂತೆ ಕನಕ. ಹ್ಞೂ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರವ. ಪಾಪ ನಿನ್ಗೆ ಅದೇ ಒಂದು ಯತ್ನಾಗ ಹೋಗಿತ್ತು. ಕಾಮ್ಲಿ ಹೆಂಗಿದ್ದಾಳು? ಪರವಾಗಿಲ್ಲ ಕನಕ, ಚೆನ್ನಾಗಳ ಅವಳುವೆ. ಚೆನ್ನಾಗವಳೆ, ಏನಿಲ್ಲ. ಅವಳೆ ಅಡುಗೆ ಗಿಡ್ಗೆ ಎಲ್ಲ ಮಾಡ್ತಾಳೆ, ಏನಿಲ್ಲ, ಚೆನ್ನಾಗವಳಪ್ಪ. ನೋವು ಇದ್ದದಂತ? ಇಲ್ಲ ಇಲ್ಲ, ನೋವು ಇಲ್ಲ ಅಂತ ಅಂದ್ಲು. ಈಗ ನೆನ್ನೆಯಿಂದ ಅವಳು ಮಾಡ್ತಾಳೆ ಅಡುಗೆಯ. ಅಲ್ಲಿಗಂಟು ನಾನೇ ಮಾಡ್ಕೊಟ್ಟೆ ನೆನ್ನೆ ಗಂಟ್ಲುವೆ. ನೆನ್ನೆಯಿಂದವ ನಾನೇ ಮಾಡ್ತೀನಿ ಕಣತೆ ಅಗ್ರಾಗಿ ಇವನೆಲ್ಲ ಅಂತಂದ್ಲು. ನಾನು ಜಾಸ್ತಿ ರಿಸ್ಕ್ ತಗೋಬೇಡ ಸುಮ್ಕಿರು, ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಯಾರು ಯಾರು ನೋಡೋ ಸುಮ್ಕಿರ್ಲಿ ಅಂದೆ. ಏನಿಲ್ಲ ಕಣತೆ, ನೋಯ್ತಾ ಇಲ್ಲ ಕತೆ, ಸುಮ್ಕಿರಿ, ನಾನು ಮಾಡ್ತೀನಿ ಅಂತ ಅಂದ್ಲು. ಅದಕ್ಕೆ ಒಂಚೂರ ಅಡುಗೆ ಗಿಡಿಗೆ ಮಾಡಿಕೊಡು, ಇನ್ನು ಬಾಕಿ ಕೆಲಸ ನಾನು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಬೆಳಿ ಕೊಡೋದು, ತೊಳ್ಕೊಡೋದು, ಬಟ್ಟೆ ಹಾಕೊಡೋದು ಅದು ಮಾಡ್ಕೊತೀನಿ. ಅವಳು ಒಂಚೂರು ಅಡುಗೆಲಿ ಅಡುಗೆ ಮನೇಲಿ ಒಂದಿಷ್ಟು ಅಡುಗೆ ಗಿಡಿಗೆ ಮಾಡ್ಕೊಂಡಿರ್ಲಿ ಅಂತ ಅವಳೇ ಮಾಡ್ತೀನಿ ಅಂದಲ್ಲ ತಗೆ ಸುಮ್ಮನೆ ಅದೇ ತಗೆ ಮಾಡ್ತೀನಿ ಅಂದ್ಮೇಲೆ ಮಾಡ್ಲಿ ಬಿಡಕ. ಏನಕ್ಕ ಹೊಲ್ತಕ್ಕೆ ಹೋಗಿಲ್ವೇ? ಅಯ್ಯೋ, ಹೊಲ್ತಕ್ಕೆ ಹೋಗಿಲ್ಲ, ಏನಿಲ್ಲ ಕನಕ, ಹೋಗಿಲ್ಲ. ಅವರು ಸುಬ್ಬ ಕೆಂಪಿ ಹೋಟ್ಲಿಗೆ ಹೋಗೋರೆ. ಹೆಂಗ ಮಾಡ್ಲಿ ಸುಮ್ಕಿರಕ ತಗೆ, ಹೆಂಗ ಮಾಡ್ಕೊಂಡು ಹೋಲಂತೆ. ನೆನ್ ಪದ್ಮ ಫೋನ್ ಗಿನ್ ಮಾಡಿಲ್ಲಕ್ಕ? ಮಾಡಿಲ್ಲ ಕನಕ, ಮಾಡಿಲ್ಲ. ಅವಳು ಎಂತ ಅವಳು ಇರ್ಬೇಕು ನೋಡು. ಹಾಸ್ಪಿಟ್ಲಿಗೆ ಒಂದ್ಸತಿ ಬಂದು ನೋಡ್ಕೊ ಹೋದಳ ವೃತ್ತಿಯ, ಇನ್ನು ತಿರ್ಗಿ ಬರ್ನಿಲ್ವಲ್ಲ. ನಾನು ಏನಕ್ಕ ಮಾಡಿದೆ, ಏನು ಮಾಡಿದೆ? ಉಂಡವ ತಿಂದವ ಹೆಂಗಿದ್ಯವ, ಏನು ಚೆನ್ನಾಗಿ ನೋಡ್ಕೊಂಡಿದಾರವ ಏನವ ಎಂತವ ಅಂತ ಒಂಚೂರುವೆ ದಿಗ್ಲಿಲ್ದಂಗೆ ಒಂದು ಫೋನ್ ಮಾಡ್ದಂಗೆ ಅವಳಲ್ಲಕ್ಕ. ಯಾವ ಬುದ್ಧಿ ಕಲ್ತಾಳ ನೋಡಕ್ಕ. ನಾನು ಏನು ಮಾಡಿದೆ ಅಂದ್ಬಿಟ್ಟು ಈ ಮುಟ್ಕಿದಳು ಹೆಂಗಳು ನೋಡಕ್ಕ. ನಾನು ಫೋನಾರು ಮಾತಾಡೇನೋ ಮಾತಾಡೇನೋ ಅನ್ಕೊಂಡು ಹಂಗುವೆ ಅವತ್ತು ಹೊಳಿ ಮೈ ಬಂದಿತ್ತು. ಬಂದಿತ್ತ ಪದ್ಮನ್ ಗಂಡ ಬಂದಿತ್ತು. ಅಯ್ಯೋ ಪಾಪ ಪಾಯಿ ಏನಕ್ಕ ಮಾಡೋದು ಕೇಳಿದೆ, ಹಿಂಗೆ ಬರ್ನೇ ಇಲ್ವಲ್ಲ ಕಮ್ಲಿ ಇನ್ನೂ ನಿಮ್ಮ ಬಾವನು ಏನು ಅನ್ಕೊಳಕಿಲ್ಲ ನೋಡು, ಒಂದ್ಸತಿನೂ ತಿರ್ಗಿ ನೋಡ್ನಿಲ್ವಲ್ಲ, ಇವರು ಕಷ್ಟ ಸುಖ ಕಾದಾರ ಅಂತ ಅನ್ಕೊಳಕಿಲ್ವ, ನೀವು ತರ ತಿರ್ಗಿ ನೋಡ್ಬಾರ್ದ ಹಂಗೆ ಅಂತ ಪದ್ಮನ್ ಗಂಡನ್ಗೆ ಹೇಳ್ದೆ. ಹಂಗಂದಿದ್ಕೆ ನಾನು ಏನು ಮಾಡೋಣತ್ತೆ, ಬರೇ ಹೋಗಿ ನೋಡ್ಕೊ ಬರೋದ ಅಂದರೆ ನಾನು ಬರೋಕಿಲ್ಲ, ಹೋಗೋದಿರ್ ನೀನು ಹೋಗು ಅಂತ ಅಂದ್ಲು ಕಣತೆ ಅಂತ ಅಂದ್ಲು ಅಂದರು. ಅದಕ್ಕೆ ನಾನಂದೆ, ಯಾಕೆ ಅಂತ ಕೇಳಿವ್ರಿ, ಯಾಕೆ ಹಿಂಗೆ ಮುರ್ತ್ಕೊಂಡಿದ್ದೆ ಅಂತ ಕೇಳಕ್ಕಾಯ್ತಿಲ್ವಾ ಅಂದೆ. ನಾವೇನು ಹೇಳಕ್ಕಾಗದತ್ತೆ, ನಾವೇನು ಕೇಳಂಗಿದ್ದದು, ಗಿಂಜಾಡ್ತಾಳೆ. ಹೋಗ್ನೇವಲ್ಲೇ ಊರಿಗೆ ನಿಮ್ಮ ಅವ್ವನ್ ನೋಡಕ್ಕೆ ಅಂದರೆ ನಾನು ನಿನ್ನ ಎದೆ ಮೇಲಿದ್ದಾನ, ನಿನ್ನ ಬದಿ ಮೇಲಿದ್ದಾನ, ಏನು ಉಣ್ಬಾರ್ದು ಉಣ್ಕೊತಾ ಇದ್ದಾರ, ನಿನ್ ತರ್ಸ್ಕೊಂಡು ತರ್ಸ್ಕೊಂಡು ಹಿಂಗೆ ಮಾತೆ ತರ್ಸ ಕಡ್ದೋಗಿ ಕಡ್ದೋಗಂತೀರ ಯಾಕೆ ಅಂತ ಅಂಬರ್ಕೊಂಬಿಟ್ಲತ್ತೆ ಅಂಬರ್ಕೊಂಬಿಟ್ಲತ್ತೆ ಗಂಡನ್ಗೆ ಜಗಳಕ್ಕೆ. ಆಗ ಹಿಂಗೆ ಜಗಳಕ್ಕೆ ಬತ್ತಾಳೆ ಕಣತೆ, ಹೋಗಿ ನೋಡ್ಕೊಬರದ ಬಾ ಅಂದರೆ ಅದಕ್ಕೆ ಯಾಕೋ ನನಗೆ ಜೀವ ತಡಿನಿಲ್ಲ. ಕಮಲಕ್ಕೂ ನೋಡ್ಕೊಂಡಂಗೆ ಆಯ್ತದೆ, ನಿಮ್ಮನ್ನು ನೋಡ್ದಂಗೆ ಆಯ್ತದೆ ಅಂದ್ಬಿಟ್ಟು ಬಂದೆ. ಹೆಂಗಿದ್ರಿ ಏನು ಅಂದ್ಬಿಟ್ಟು ಹೋಗೋ ಹೊತ್ನಲ್ಲಿ ಕೈಗೆ 500 ರೂಪಾಯಿ ಕಾಸು ಕೊಟ್ಬಿಟ್ಟು ಬರಾಗ ಹಣ್ಣು ಗಿಣ್ಣು ಜೋರಾಗಿ ಹೊತ್ಕೊಂಬಂದಿತ್ತು. ಸೇಬಿನ ಹಣ್ಣು, ಕಿತ್ಲೆ ಹಣ್ಣು, ಮುಸುಂಬೆ ಹಣ್ಣು, ಅವು ಇವು ಅಂದ್ಕೊಂಡು ಒಂದಿಷ್ಟು ತಂದಿತ್ತು ಕಮ್ಲಿಗೆ ಅಂದ್ಬಿಟ್ಟು. ಆಗ ಹಂಗೆ ಕೈಗೆ 500 ರೂಪಾಯಿ ಕೊಟ್ಟರು ಅವ್ರು ಕಾಣ್ದಂಗೆ. ಕಮ್ಲಿ ಒಳಗಿಂದು ಈಚೆ ಕೂಟ್ರು ಸ್ಟಾರ್ಟ್ ಮಾಡಾಗ ಓಟ್ ಬಂದಿರ ಅಂತ ಬಂದಲ್ಲ, ಆಗ 200 ರೂಪಾಯಿ ಕೊಟ್ಟರು. ಎಲ್ಲರ ತಗೊಂಡು ತಿನ್ನಿ ಅಂದ್ಬಿಟ್ಟು. ಏನು ತಗೊಂಡು ತಿನ್ನಕ್ಕೆ ಹೋದ್ಯಾಕ, ಸಣ್ಣ ಮಗು ಅಂಗಡಿಗೆ ಹೋಗಿ ತಿನ್ನಕ್ಕೆ ನಾನು ಹಂಗೆ ಆ ಕಂಡೋರ್ಗೆ ಹುಟ್ಟಿರೋ ನನ್ನ ಹಳಿ ಮೈನ್ಗೆ ಅವು ನಮ್ಮ ಅತ್ತೆ ಏನೋ ಎಂತೋ ಏನು ಮಾಡ್ಕೊಂಡಿದ್ದಾಳು ಅನ್ನೋದು ದಿಗ್ಲದೆ. ಇವಳು ನನ್ನ ಹೊಟ್ಟೆಲಿ ಹುಟ್ಟಿರೋ ಮಗಳಿಗೆ ಬ್ಯಾಡ್ಬೇಕ, ನಾನು ಏನು ಅನ್ಬಾರ್ದು ಮಾತಂದೆ ಅಂದ್ಬಿಟ್ಟು ನನ್ನ ಮೇಲೆ ಹಿಂಗೆ ಮುರ್ತ್ಕೊಂಡು ಹಿಂಗೆ ಮುನ್ಸ್ಕೊಂಡು ಕೂತಿದ್ದಳು. ನನಗೆ ಹೊಸಿ ಬೇಜಾರಾಕಿರಕ ನಿಂಗಕ್ಕ ಒಸಿ ಬೇಜಾರಾಕಿರ ನನಗೆ. ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ, ನಾನು ಇವನಿ ಕಣವ, ನಾನು ಇವನಿ, ನಿನ್ನ ನಾನು ನೋಡ್ಕೊತೀನಿ, ನೀನು ನೀನು ಎತ್ತವ ತಲೆಗೆಡ್ಸ್ಕೊಬೇಡ ಸುಮ್ಕಿರವ ಅಂದ್ಬಿಟ್ಟು ಇವಳು ಅಷ್ಟು ಮಟ್ಕಿದ್ದವಳು ನನ್ನ ಇವತ್ತು ಬದುಕಿದ್ಯಾ ಸತ್ತಿದವ ಅಂದ್ಬಿಟ್ಟು ಒಂದು ಫೋನ್ ಮಾಡಿನಿವಲ್ಲಕ್ಕ, ಒಂದು ಫೋನ್ ಮಾಡಿ ಕೇಳಿಲ್ವಲ್ಲ ಅಷ್ಟೇ ಕನಕ. ಅವ್ರು ತಿಕ್ಕದಪ್ಪ ಮಾಡ್ಕೊಳಕಟ್ಲೆ ಕಣ ಹೇಳು. ಮಕ್ಕಳು ಮಕ್ಕಳು ಅಂತ ಸಾಕೋದು ಭಾಳ ತಪ್ಪು ಕನ್ಬಿಡು. ಮಕ್ಳಿಲ್ಲ ಅಂದೋದಾಗೆ ಅವರು ಎಷ್ಟೋ ವಾಸಿ, ಮಕ್ಳಿಲ್ಲ ಅಂತಾರಲ್ಲ ಅವ್ರದ್ದು. ಹಿಂಗೆ ಎತ್ಬಿಟ್ಟು ಹಿಂಗೆ ಸಂಕಟ ಪಡೋಕ್ಕೆ ಎರ್ದತ್ತ ನೀನು ಏನು ತಪ್ಪು ಮಾಡಿದೆ ನಾನು? ಏನು ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ ಅವಳಿಗೆ? ನೋಡಿ ಯಾವ ಮಟ್ಟಿಗೆ ನನ್ನ ಹಿಂಗೆ ದ್ವೇಷಿಸ್ಕೊಂಡು ಹಿಂಗೆ ಬರ್ತಂಗೆ ಆಗ್ಬಿಟ್ಲಲ್ಲಕ್ಕ. ಪಾಪ ಪಾಯ ಅವರೇ ಹೇಳೋರೆ ಬಾ ನೋಡ್ಕೊಬರೋದ ಅಂತ. ನಾನು ಏನತ್ತೆ ಮಾಡೋಣ, ಅವ್ಳು ಬರ್ದೋದ್ಮೇಲೆ ನಾನು ಏನು ಮಾಡೋಣ ಹೇಳಿ? ಕರೆದ್ರೆ ನನಗೆ ಜಗಳ ಬತ್ತಾಳೆ, ಉಣ್ಕೋಬಾರ್ದು ಉಣ್ಕೋತೀನಿ ನಿನ್ನ ಮನೇಲಿ ಉಂಟಂಗೆ ಅಡಿಯ, ನಾನು ಕಡ್ ಕೆಲ್ಸಕ್ಕೆ ಹೋಯ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಳತ್ತೆ. ಅದಕ್ಕೆ ಅವ್ಳು ಕುಟ್ಟಿ ಯಾರು ನಿಂತ್ಕೊಂಡವ್ರು ಮತ್ತೆ. ಅದಕ್ಕೆ ನಾನು ಈಗ ಹೇಳಿಲ್ಲ ಅವ್ಳಿಗೆ ಇಲ್ಲಿ ಬರ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕಾಣ್ದೋದಂಗೆ ವ್ಯಾಪಾರಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಬಂದೆ ಕಣತೆ. ಯಾಕೋ ಇತ್ತಾಗೆ ದಿಗ್ಲಾಗೋಯ್ತು ಪಾಪ ಹೆಂಗಿದ್ದದ ಮತ್ತೆ ಅಂದ್ಬಿಟ್ಟು ಅದಕ್ಕೆ ಬಂದೆ ಕಣತೆ. ನೀವೇನು ಯೋಚನೆ ಮಾಡಬೇಡಿ, ಏನಾದ್ರು ಇದ್ರೆ ನನಗೆ ಫೋನ್ ಮಾಡಿ, ನಾನು ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಯ್ತು ನಾನು ಅಳಿಮಯ್ಯ. ಅಂಥದ್ರಲ್ಲಿ ನೋಡಕ್ಕೆ ಯಾವ್ಯಾವ ಥರದಲ್ಲಿ ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸೋಡು, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸೋಡು ನೋಡು. ಹಿಂಗೆ ಮಕ್ಳು ಬುದ್ಧಿ ಕಲಿಬೇಕಾಗಿರೋದು. ಅಯ್ಯೋ ಸಾವಿತ್ರಕ್ಕ ಬುಟಾಕು, ಹೆಂಗೋ ಗಂಡ ಮನೆ ಪಾಠ ಮಾಡ್ಕೊಂಡಿರ್ಲಂತೆ. ಏನು ನಿನಗಿದ್ದು ನಿನಗಿರ್ತದೆ, ಅವಳಿಗಿರೋದು ಅವಳಿಗಿರ್ತದೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರು. ಯಾಕೋ ಕೋಪ್ತಲ್ಲ ಅವಳೆ, ಸುಮ್ಮನಿರಕ್ಕೆ ಎಲ್ಲ ಸರಿ ಆಯ್ತದೆ. ಅವ್ವ ಮಕ್ಳು ನೀವೇ ಸರಿ ಆಯ್ತಿದ್ರಿ. ಹಂಗಲ್ಲ ಕನಕ ನಾನು ಹೇಳೋದು, ಇವಳು ದಿಗ್ಲಿರ್ಬೇಕಲ್ವಕ್ಕ, ನಮ್ಮ ಅಪ್ಪಿಲ್ಲ, ನಮ್ಮ ಅಣ್ಣ ಸರಿ ಇಲ್ಲ, ನಮ್ಮ ಮುತ್ತಿಗೆ ಸರಿ ಇಲ್ಲ, ಹೆಂಗೋ ಏನೋ ಎಂತೋ ಅನ್ಕೊಂಡು ಜ್ಞಾನ ಇರ್ಬೇಕು ತಾನೆ. ಆ ಒಂದು ಫೋನ್ ಮಾಡಿ ಕೇಳದ ನಮ್ಮವ್ವ ಹೆಂಗಿದಂತ ಅನ್ನೋದು ಜ್ಞಾನ ಇರ್ಬೇಕಲ್ವಾ. ಆಮ್ಲಿ ಚೆನ್ನಾಗಳ್ತಾನೆ, ಗಂಡು ಇರ್ತವೆ ಚೆನ್ನಾಗ ಅವ್ರೆ ಕಣವ, ಈಗಲೂ ಮಟ್ಟಿಗೆ ಚೆನ್ನಾಗವ್ರೆ. ನಾನು ಅಕ್ಕ ಮಾಡಿಲ್ವಾಗ ಸೇವೆಯ ಎಲ್ಲನೂ ಮಾಡಿದ್ದೆ. ಏನೋ ಚೆನ್ನಾಗಿ ಅವ್ರೆ ಸದ್ಯಕ್ಕೆ, ಅದೇನೋ ಗೊತ್ತಿಲ್ಲ ಕಣ, ಮುಂದಕ್ಕೆ ಮುಂದಕ್ಕೆ ಬರೋದು ಹೇಳಕ್ಕಾಗಿಲ್ಲ. ಅವನು ಮಾತ್ರ ಹಂಗೆ ಉಂಗಿ ಕೊಡು, ಉಂಗು ಅವ ಉಣ್ಣವ ಇಕ್ಕಿಸ್ಕೊ ಉಣ್ಣವ ಇಕ್ಕ ಉಣ್ಣವ, ನಿನ್ನ ಕೈನೇ ಕಾಯ್ಬೇಡ ಅವಳನ್ನ, ಅವಳಗೆ ಕೈ ಬರೋಕಿಲ್ಲ ಬಾಡು ಗಿಡ ಹಾಕಕ್ಕೆ. ಬಾಡ್ನೆಸ್ರು ಗಿಡನೆಸ್ರು ಮಾಡಿದಾಗ ನೀನು ಸಂಕೋಚ ಪಟ್ಕೋಬೇಡ, ಏನು ಬೇರೆ ಮನೆಯ ನಿಮ್ಮ ಮನೇಲಿ ನೀನು ಉಣಕ್ಕೇನು ಇಕ್ಕೊಂಡು ಸುಮ್ಮನೆ ಉಣ್ಕೊಂಡು ಚೆನ್ನಾಗಿರೋ, ನೀನು ಯೋಚನೆ ಮಾಡಬೇಡ ಅಂದ್ಬಿಟ್ಟು ಹಂಗಂದ. ನಾನು ಈ ಪದ್ಮ ಸುದ್ದಿ ಅವ್ನಿಗೆ ಹೇಳಿಲ್ಲ, ಅಗ್ರ ತಿಳ್ಕೊತಾರೆ. ಇವಳು ಕಾಮ್ಲಿ ಗೊತ್ತು, ಅವಳು ಹೇಳಿರ್ತಾಳೆ ಹಂಗೆ ಜಗಳಾಡ್ಕೊಂಡವ್ರೆ ಅತ್ತೆನುವೆ ಪದ್ಮನುವೆ ಅಂತ ಹೇಳ್ದಾನೆ ದಳ ಹೇಳಿರ್ತಾಳೆ ನಿನ್ ಗಂಡಂಗೆ. ಅಂದರೆ ನಾನು ತೋರ್ಸ್ಕೋಬೇಕಲ್ಲ ಅಂದ್ಬಿಟ್ಟು ನಾನು ಏನು ಹೇಳಕ್ ಹೋಗಿಲ್ಲ. ಹಂಗೂ ಅವನೇ ಅಂತಿದ್ದ, ಎಲ್ಲಕ್ಕ ಎಲ್ಲವ ಪದ್ಮ ಬರ್ದೇ ಇರೋಲ್ಲ ಒಂದ್ಸತಿ ನೋಡಕ್ಕೆ ಅಂತ. ಅಯ್ಯೋ ಕೆಲಸ ಅಲ್ವಾ ಸುಮ್ಕಿರಪ್ಪ, ಅವ್ರವ್ರ ಬಂಗ ಅವ್ರವ್ರ ಗೆಚ್ಚು, ಅವ್ರ ಬಂಗ ಅವ್ರು ಮಾಡಲಿ ಸುಮ್ಕಿರ್ಲ ಮಗ ಅಂತ ಅಂದೆ. ಹಂಗೆ ಹಿಂಗೆ ಬುದ್ಧಿ ಕಲ್ತಾರಲ್ಲ ಸರಿಯಾ. ಅಯ್ಯೋ ಇರ್ಲಿ ಸುಮ್ಕಿರು, ಎಷ್ಟು ದಿವಸ ಕಂಟಿದ್ದಾಳು ಗೊತ್ತಾಳು ಸುಮ್ಕಿರಕ. ಅವಳಿಗೂ ಈಗ ಸ್ಕೂಲ್ ಗಿಸ್ಕೂಲ್ ಗಿಸ್ಕೂಲ್ ಇಕ್ಳು ಸೇರ್ಸಾರಲ್ಲ, ಅದಕ್ಕೆಂಗೆಲ್ಲೋ ಇದು ಮಾಡ್ತಾ ಇರ್ಬೋದು ಕಣ. ಕಾಣೆ ಕನಕ ಕಾಣೆ, ಅದು ಏನೋ ಕಾಣೆ. ಓ ಮಗ ಅದು ಯಾರೋ ಬರ್ತಾರ ನೋಡು. ಓಹೋ ಏನೋ ಇವತ್ತು ಮಾಡೋಯ್ತದಕ್ಕಂದ್ ಬಿಡು. ಯಾರಕ್ಕ? ನಮ್ಮ ಕೆಂಪಿ ಕೆಂಪಿ ತಮ್ದಿರು ಕನಕ, ಅವ್ರ ಕಣಕ ಚೆನ್ನಾಗವ್ರಲ್ಲಕ್ಕ, ಒಸಿ ಚೆನ್ನಾಗಿದಾರೆ ಅವ್ರು. ಉಣ್ಣಗೆ ಕಣ ಹೇಳು ಕೆಂಪಿ ಅವ್ರ ತಮ್ದಿರಲ್ಲವ, ಅವ ಅಣ್ಣಂಗೆ ಯಾರೂ ಇಲ್ಲ. ಹ್ಞೂ ಎಲ್ಲ ಊನು ಹೋಲ್ಕೆನೆಯ.
ಅದೇ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ಯಪ್ಪ ಲವ ಕುಸ.
ಹ್ಞೂ ಅತ್ತೆ, ನಾವು ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅತ್ತೆ?
ಹ್ಞೂ ಹ್ಞೂ ಚೆನ್ನಾಗಿವಿ ಕಣಪ್ಪ, ಚೆನ್ನಾಗಿವಿ. ಏನು ಮಾಡ ಬಂದ್ಬಿಡ್ತಕ್ಕಂತ ಬಿಡಿ ಇವತ್ತು. ಏನು ಕೆಂಪಾಕೊಂಡ್ ತಮ್ದಿರ್ ಬಂದ್ಬಿಟ್ಟಾರಲ್ಲ.
ಸಾವಿತ್ರಮ್ಮ ಚೆನ್ನಾಗಿದ್ದೀರಾ?
ಏನ್ ಚಂದಪ್ಪ ನಮ್ದು, ಏನ್ ಚಂದ, ನೀವು ಚೆನ್ನಾಗಿರ್ಬೇಕು. ಎಲ್ರಪ್ಪ ಸುಮ ಉಮ ಕಾಣ್ತಾ ಇಲ್ಲ?
ಇಲ್ಲ ಅತ್ತೆ, ಅವ್ರು ಬರಲಿಲ್ಲ.
ಕರ್ಕ ಬರೋದಲ್ವಾ, ಅದೇ ಹಂಗ್ ನಂಟು ನಡವಳಿಕೆ ಮಾಡೋದ ಕಾಣಿ ನೀವು. ನಡ್ರಿ ಒಳಕ್ಕೆ, ನಡ್ರಪ್ಪ, ಕೈ ಕಾಲು ತೊಳ್ಕೊಂಡು ನಡ್ರಿ ಒಳಕ್ಕೆ ನಡೀರಿ.
ಅದೇ ಅಕ್ಕ ಬಾವ?
ಹೋಟ್ಲು ಹೋಟ್ಲು ತವವ್ರೆ.
ಓ ಸರಿ ಸರಿ ಅತ್ತೆ, ಮತ್ತೆ ನಾವು ಹೋಟ್ಲ್ ಹತ್ರನೇ ಹೋಯ್ತೀವಿ.
ಅದು ಸರಿನೇ ಕಣ್ರಪ್ಪ, ಈಗ ಬಂದು ಒಟ್ಟು ಈ ಕಾಫಿ ಕುಡ್ದಿಲ್ಲ, ಒಂದು ಉಣ್ಣಿಲ್ಲ ತಿನ್ನಿಲ್ಲ, ಅಲ್ಲಿಗೆ ಹೋದ್ರಿ ನೀವು. ನಡ್ರಿ, ಅಡಿಗೆ ಆಗದೆ ಬಿಸಿ ಅಡಿಗೆ ಊಟ ಮಾಡಿ ನಡೀರಿ.
ಇಲ್ಲ ಅತ್ತೆ, ಹೊಸ ಅರ್ಜೆಂಟ್ ಕಣತೆ, ಅಕ್ಕನ ಕುಟೆ ಹೊಸ ಅರ್ಜೆಂಟಾಗಿ ಮಾತಾಡಬೇಕು. ಬರ್ತೀವಿ ತಡೀರಿ, ಹೋಟ್ಲ್ ಅಂಗಡಿ ತಕ ಹೋಗಿ.
ಬಾಪ, ಏ ನಡ್ರಿ ಎದ್ದಿ. ಓ ಸರಿ, ಅವ್ರು ಏನನ್ ಕಳಕಿಲ್ಲ, ಈಗ ನಿಮ್ಮ ಅಕ್ಕನ ಏನನ್ ಕಳಕಿಲ್ಲ, ಮನೆ ತಕ್ಕ ಹೋಗಿರಂತೆ ಒಂದು ಟೀ ಕಾಫಿ ಕಾಯಿಸ್ಕೊಡ್ದ ಕಳ್ಸಾರ ಕಳಕಿಲ್ವಪ್ಪ. ನಡ್ರಿ, ಒಂಚೂರು ಟೀ ಕಾಯಿಸ್ಕೊಟ್ಟಾನು.
ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಅಕ್ಕನ ಹತ್ರ ಭಾವನ ಹತ್ರ ಮಾತಾಡ್ಕೊಂಡು ಮತ್ತೆ ಅಲ್ಲಿಗೆ ಬರ್ತೀವಿ, ಸರಿನಾ?
ಸರಿ ಸರಿ, ಬಂದ್ರಪ್ಪ, ಹಾಗೆ ಹೋಗ್ಬಿಡಿ. ಅಪ್ರೂಪ್ತಾಗ ಬಂದಿದ್ದೀರಿ, ಆಮೇಲೆ ಊಟನೂ ಉಂಡಂಗೆ ತಿಂದಂಗೆ ಹೋಗಂಗಿಲ್ಲ. ಏನಪ್ಪ, ಏನಂಗೆ ಆತವಾಗಿದ್ರಲ್ಲಿ ಯಾಕೆ?
ಏನಿಲ್ಲ, ಒಂದು ಸ್ವಲ್ಪ ಅಕ್ಕನ ಭಾವನ ಹತ್ರ ಸ್ವಲ್ಪ ಮಾತಾಡೋದಿತ್ತು, ಅಕ್ಕೆ ಬಂದು.
ಎಲ್ಲರೂ ಚೆನ್ನಾಗಿದ್ದಾರಪ್ಪ ಮನೇಲಿ? ಅವ್ವ ಅಪ್ಪ, ನಿಮ್ಮ ಎತ್ತಿರಲ್ಲವ?
ಮತ್ತೆ ಎಲ್ಲ ಚೆನ್ನಾಗಿದ್ದಾರೆ.
ಯಾಕ ಚೆನ್ನಾಗಿರಪ್ಪ, ಚೆನ್ನಾಗಿರಿ.
ಹ್ಞೂ, ಸರಿ ಸರಿ, ಮತ್ತೆ ನಾವು ಹೋಟ್ಲ್ ಹತ್ರ ಹೋಗ್ತೀವಿ.
ಹ್ಞೂ ಸರಿ ಸರಿ, ಆಯ್ತು ಹೋಗ್ರಪ್ಪ. ಟೀ ಕುಡೀರಿ ಅಂದ್ರೆ?
ಬರ್ತೀವಿ ಬರ್ತೀವಿ, ಅಲ್ಲಿ ಹೋಗಿ ಬರ್ತೀವಿ.
ಅಯ್ಯೋ, ಟೀ ಕಾಫಿನ ಕುಡಿತಂಗೆ ಹಿಂಗ ಆತತ್ರವಾಗ ಆಡ್ತಾ ಕುಂತಾರಲ್ಲಕ್ಕ. ಅಯ್ಯೋ, ಯಾರು ಗೊತ್ತು ಏನು ಏನ್ ಸಮಾಚಾರ ಕಣೆ. ಅಕ್ಕ ಬಾ ಅಂತಾವು ಏನು ಆತತ್ರವಾಗ ಬಂದವ್ರು, ಏನ್ ಸಮಾಚಾರ ಕಣೆ. ಅಯ್ಯೋ, ಏನೋ ನೋಡ್ ಗಿಡಕ್ ಬಂದಿದಾರೇನೋ. ಅಯ್ಯೋ ಅಯ್ಯೋ, ಇಷ್ಟು ದಿವ್ಸದ ಪ್ರೀತಿ ಉಕ್ಕೇರಿತದ ಈಗ ಮಾಡು. ಈಗ ಅದು ಇದು ಮಾಡ್ತವ್ರೆ ವ್ಯಾಪಾರ ಪಾಪಾರ ಅಂತ ಗೊತ್ತಲ್ಲ, ಅದಕ್ಕೆ ದುಡ್ಡು ಕಾಸ್ಕೆನೋ ಬಂದಿದ್ದಾರೆ ಕಣ. ಏ ಬಾಯ ಕತೆ, ಅವ್ರು ದುಡ್ಡು ಕಾಸು ಕಂಡಿಲ್ವಲ್ಲ, ಇವಳೇ ಕಾಸು ಕಂಡಿರೋದು. ಅವ್ರ ಅಕ್ಕ ಬಾವು ನೋಡಕ್ಕೆ ಬರ್ಬಾರ್ದ? ಸುಮ್ ಕುತ್ಕೊಳ್ಳೋದ್ ಕಲಿ ನೀನು. ಕನಕ ಯಾಕೋ ಬಂದಿದ್ದಾರೇನೋ ಯಾರು ಗೊತ್ತು. ಇಲ್ಲ, ಇವಳು ಸಂಪಾದನೆ ಮಾಡ್ತಾಳೆ, ಕಾಸ ಇಸ್ಕೊಂಡು ಹೋಗೋದಂತ ಬಂದವ್ರೆ. ಹಂಗೆಲ್ಲ ಅಗ್ರವಾಗಿ ಮಾತಾಡ್ಬಿಡ್ದು ಕಣ್ಮಗ, ನಿಂಗೆ ಗೊತ್ತಾಗಕ್ಕಿಲ್ಲ. ಅಯ್ಯೋ ಇರ್ಬೋದು ಅಂತ ಅಂದೆ ಕನಕ. ಅಯ್ಯೋ ಶಿವನೇ, ನಮ್ಮ ಅಕ್ಕ ಏನು ಮಾತಾಡಕ್ ಬಿಡಕ್ಕಿಲ್ಲ ನನ್ನ. ಅಯ್ಯೋ ನೋಡಕ್ ಬಿಡಿ, ಗೊತ್ತಾಯ್ಕಿಲ್ವಾ? ಏನೋ ಕೆಲಸ ಅದೇ, ಅದಕ್ಕೆ ಬಂದಿರೋದು ಕತೆ. ಸರಿಯಾಕ ಊಟನಾದ್ರು ಮಾಡು, ಅಡ್ಗೆ ಬಿಸಿ ಅಡ್ಗೆ ಊಟ ಮಾಡಿ ನಡಿ. ಅಯ್ಯೋ ಬೇಡ ಕನಕ, ಊಟ ಗಿಟ ಏನು ಬೇಡ. ಹಂಗೆ ಮಾಡ್ತಿಲ್ಲ ಅವಳೆಯೇ ಮಾಡಿದ್ಲು, ಊಟಕ್ಕೆ ಕೊಟ್ಲು, ಉಂಡೆ. ಉಂಡ್ಬಿಟ್ಟು ತಡೀಲಿ ಬರ್ತೀನಿ, ನಿಂಗಮ್ಮರ ಮತ್ತೆ ಹೋಗಿ ಅಂದ್ಬಿಟ್ಟು ಬಂದೆ. ಸರಿ ನಡಿ, ಊಟ ಮಾಡಿ ನಡಿ ಒಂಚೂರ. ಬೇಡ ಕನಕ, ಊಟ ಗಿಟ ಏನು ಬೇಡಕ, ಸುಮ್ಕಿರು. ಚಿನ್ನು ಚೆನ್ನಾಗಳ್ತಾನೆ? ಹ್ಞೂ ಚೆನ್ನಾಗಳ ಕನಕ, ಚೆನ್ನಾಗಳೆ. ಅಷ್ಟು ಇದ್ಮೇಲೆ ಸರಿ ಬಿಡಕ, ಯಾಕ ಚೆನ್ನಾಗಿರ್ಲಿ ಪಾಪ, ಯಾಕ ಚೆನ್ನಾಗಿರ್ಲಿ. ಅದನ್ನೆಲ್ವೋ ಕೇಳೋದು. ನೀನು ಪಾಪ ಅಷ್ಟೊಂದು ಬೇಜಾರು ಮಾಡ್ಕೊತಿದ್ದೆ, ಇಲ್ಲ ಅವಳ ಗಂಡ ಮನೆಗೆ ಹೋಗಿಲ್ಲ ಅಂತ. ಈಗ ಒಂಥರ ನೆಮ್ಮದಿ ಅಂದ್ಮೇಲೆ ಇನ್ನೇನಾಗಬೇಕು? ಅಯ್ಯೋ ಸಮಾಧಾನ ಆಯ್ತು ಕನಕ, ಸಮಾಧಾನ ಆಯ್ತು. ಏನೋ ಇದ್ದಕ್ಕಿದ್ದಂಗೆ ಹೋಯ್ತೀನಿ ಅನ್ಕೊಂಡು ಅವಳೇ ಮುನ್ಸ್ ಮಾಡಿದ್ಲು. ಅದೇ ಆ ದೇವ್ರ ಜ್ಞಾನ ಕೊಡ್ತೋ ಏನೋ ಬಿಡು. ಯಾಕ ಚೆನ್ನಾಗಿರ್ಲಿ ನನ್ನ ಮೊಮ್ಮಗಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.